ಮಾಚಿದೇವರೇ, ಅಕ್ಕ ಮಹಾದೇವಿಯನ್ನು ಮರ್ಯಾದೆಯಿಂದ ಕರೆತನ್ನಿ.
ಅಲ್ಲಿ ಮಾತಾಡ.
ಗುರುದೇವರ ಶ್ರೀಚರಣಗಳಿಗೆ ಶರಣಾರ್ಥಿ.
ಮೇಲೆ ಹೋಗ್ಬೇಕ.
ನಿಲ್ಲು. ತುಂಬಿ ಯೌವನದ ಸಖಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಅಂದರೆ ಮುನಿಯವರು ನಮ್ಮ ಶರಣರು. ನಿನ್ನ ಪತಿಯ ಹೆಸರು ಹೇಳಿ ಒಳಗೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗು ತಾಯಿ.
ಹರನೇ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದೆ ನೋಡ ಗುರು, ನನ್ನನ್ನು ಚನ್ನಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ಈ ಭುವನವನ್ನರಿಯಲು ಅಸಂಖ್ಯಾತರನ್ನು ತಾಯಿ ತಂದೆಯನ್ನು ಕೊಟ್ಟರೂ ಪ್ರಭುವಿನ ಮನೆಗೆ ಸಾದೃಶ್ಯ ಒಪ್ಪವರನ್ನು ನೋಡಿ ಇದ್ದ ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡ ನನಗೆ. ಮಿಕ್ಕಿದ ಲೋಕದ ಗಂಡರನಗೆ ಸಂಬಂಧವಿಲ್ಲವಯ್ಯ ಪ್ರಭುವೇ.
ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಿಸಿ ಅರಮನೆ ಬಿಟ್ಟು ನಿರ್ನಾಣ ಶರೀರವಾಗಿ ಹೊರಟು ಬಂದ ಮಾತು ನಿಜವೇ? ಪತಿಯ ಮೇಲೆ ತಪ್ಪನ್ನು ಹೊರಿಸಿ ಬರುವ ಸತಿಧರ್ಮವನ್ನು ಈ ನಮ್ಮ ಶರಣರು ಮೆಚ್ಚಲಾರರು.
ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಒಂದು ದೈವ ಕೃಪೆಯಂತೆ ಬಂದಿತಷ್ಟೇ. ಸೌಂದರ್ಯದ ಹಂಗನ್ನು ಹರಿದೊಗೆದು ದಿಗಂಬರಳಾಗಿ ಅರಮನೆಯನ್ನು ತ್ಯಜಿಸಿ ಬಂದಂತವಳು.
ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ. ಇನ್ನು ಸೌಂದರ್ಯದ ಮೋಹ ನಿನಗೆ ಉಳಿದಿಯಲ್ಲವೇ?
ಇಲ್ಲ, ಆ ಭಾವ ನನಗೆ ಎಳ್ಳಷ್ಟೂ ಉಳಿದಿಲ್ಲ. ಕಾಯ ಕರ್ರನೆ ಕರ್ಗಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನನಿಗೆ ಒಲಿದ ಅಂಗವು ಹೇಗಿದ್ದರೇನಯ್ಯ ಪ್ರಭುವೇ?
ಇದು ಬರೀ ಆಡಂಬರದ ಮಾತು. ಮಾತಿನಂತೆ ನಡೆಯಿಲ್ಲವಾದರೂ ಒಪ್ಪೋದಿಲ್ಲ ಗುಹೇಶ್ವರ ಲಿಂಗದಲ್ಲಿ. ಸೀರೆಯನ್ನು ಎಳೆದು ಕೂದಲನ್ನೇಕೆ ಮರೆ ಮಾಡಿಕೊಳ್ಳಬೇಕಾಗಿತ್ತು? ಈ ವರ್ತನೆ ಒಪ್ಪೋದಿಲ್ಲ ಗುಹೇಶ್ವರ ಲಿಂಗಕ್ಕೆ.
ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ನಾನು ಹೊಂದಿದ್ದೇನೆಂದು ನೀವು ಹೇಳುವ ಮಾತು ನಿಜ. ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಅಂದರೆ ಜನರ ಹಂಗಿಗಾಗಿ ಅದನ್ನು ಅವಲಂಬಿಸಿದ್ದೇನೆ. ಫಲ ಒಳಗೆ ಪಕ್ವವಾದಲ್ಲದೆ ಹೊರಗಡೆ ಸಿಪ್ಪೆ ಒಪ್ಪೆಗೆಡದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ ಕಾಣದಿರಣ್ಣ ಎನ್ನ ಚನ್ನಮಲ್ಲಿಕಾರ್ಜುನನ ದೇವನ ದೇವರ ಒಳಗಾದವಳ.
ಏನು ಫಲ ಪಕ್ವವಾದಲ್ಲದೆ ಹೊರಗಡೆ ಸಿಪ್ಪೆ ಒಪ್ಪೆಗೆಡದು ಎಂದಲ್ಲವೇ? ನಾನು ಹೇಳ್ತೇನೆ ಕೇಳು. ಸಿಪ್ಪೆ ಒಪ್ಪೆಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುತ್ತದೆ. ಅದನ್ನಾದರೂ ಮೆಚ್ಚುವುದು ಹೇಗೆ?
ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೆ, ಎಂದೋ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅರಿಷಡ್ ವರ್ಗಗಳನ್ನಳಿದು ತನ್ನ ದೇಹವನ್ನು ವ್ಯಾಪಿಸಿರುವ ಸಚಿದಾನಂದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪೆಗೆಟ್ಟರೂ ಕೊಳೆಯಲಾರದು. ನನ್ನ ಒಳ ಹೊರಗೆಲ್ಲವನ್ನರಿದು ನನ್ನತನವೊಂದು ಇಲ್ಲವೆಂದು ಎಂದೆಂದೂ ಅಳಿಯದ ಅಮರ ಪವಿತ್ರತೆಯನ್ನು ತಂದುಕೊಟ್ಟಿದೆ ಪ್ರಭುವೇ.
ಈ ಬಾಹ್ಯ ಭ್ರಮದ ಬೆಡಗನ್ನು ನಾವು ಮೆಚ್ಚುವವರಲ್ಲ. ನಾನು ಸತ್ತೆನೆಂದು ಹೇಳುವ ಕೋಗಿಲೆದುಂಟು, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೇ? ಈ ಮಾತು ಒಪ್ಪುವುದಿಲ್ಲ ಗೋಶರಲಿಂಗದಲ್.
ಸತ್ತ ಕೋ ಸತ್ತ ಹೆಣ ಕೂಗಿದುದುಂಟು. ಮರೆತು ಹೋದ ಈ ಕನಸುಕೊಂಡು ಅದನ್ನು ಹೇಳುವಲ್ಲಿ ಸತ್ತ ಹೆಣ ಎಂದಂತೆ ಆಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಿತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ?
ಅದೂ ಹೋಗಲಿ, ಅರಿಷಡ ವರ್ಗಗಳಿಂದೆಲ್ಲ ತುಂಬಿರುವ ಈ ಶರೀರವನ್ನು ಅದನ್ನು ದಾಟಿದೆನೆಂದರೆ ಅದನ್ನಾದರೂ ನಂಬುವುದು ಹೇಗೆ?
ಕಾಮನ ಗೆದ್ದು ಕಾವನ್ನು ಹೇಳುವೇಕೆ ಪ್ರಭುವೇ? ಕಾಮನನ್ನು ಗೆಲ್ಲುವುದಕ್ಕೆ ಕಾಮನನ ಮನಸ್ಸಿನಲ್ಲಿ ಎಂದು ಹುಟ್ಟಿಯೇ ಇಲ್ಲ. ಕಾಮನ ಕೊಂದ ಮನುಷ್ಯ ಜನನಾಗಿ ಉಳಿದರೆ ಮನುಷ್ಯ ಜನ ತಲಬರಹವ ತೊಡೆದನು. ಎನ್ನ ಮನುಷ್ಯ ಜನ ಜನನಕ್ಕೆ ಅವಕಾಶವೇ ಕಲ್ಪಿಸಿಕೊಟ್ಟಿಲ್ಲ. ಇದನ್ನು ತಮ್ಮಂಥ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲವರು ಪ್ರಭುವೇ.
ನೋಡಿದೀಯ ಬಸವಣ್ಣ, ಮಹಾದೇವಿ ಅಕ್ಕ ಈ ನಿಲುವನ್ನು ಲೋಕಕ್ಕೆ ಪ್ರಕಟ ಮಾಡಬೇಕೆಂದು ನಾನೆಷ್ಟು ನಿಷ್ಠುರನಾದೆ. ತಾಯೇ, ನೀನು ಜ್ಞಾನಕ್ಕೆ ಘನ, ನೀನು ವಿರಕ್ತಿಘನ, ನೀನು ವೈರಾಗ್ಯ ನಿಧಿ. ನಿನ್ನನ್ನು ಪಡೆದ ಜಗತ್ತು ಪಾವನ. ಮಹಾದೇವಿ ಅಕ್ಕ, ನೀನು ವಿಶ್ವಸ್ತ್ರೀ ಕುಲದ ಜ್ಯೋತಿ, ದಿಟ್ಟ ಹೆಜ್ಜೆ ಧೀರ ನುಡಿಯ ತಾಯಿ ನೀನು. ಮಹಾದೇವಿ ಅಕ್ಕ, ನಿನ್ನ ಸ್ತ್ರೀ ಪಾದಗಳಿಗೆ ನಮೋ ನಮೋ ಎಂದೆನು.
ಹೌದು ಪ್ರಭುವೇ, ಈಕಿ ನಮ್ಮೆಲ್ಲರ ಅಕ್ಕ, ನಮಗೆಲ್ಲರಿಗೂ ಗುರುವಾಗಬಲ್ಲ ಯೋಗ್ಯತೆ ಉಳ್ಳವಳು. ಅಕ್ಕ ಮಾದೇವಿ, ನಿನಗೆ ಶರಣೂ ಶರಣಾರ್ಥಿಗಳು.
ತಾವೆಲ್ಲ ಹಾಗೆ ಹೇಳಬಾರದು. ನಿಮ್ಮೆಲ್ಲರ ಕರುಣೆಯ ಶಿಷ್ಯ ನಾನು. ನಿಮ್ಮೆದುರಿನಲ್ಲಿ ಅತೀ ಚಿಕ್ಕವಳು.
ಇರಬಹುದು, ಅತೀ ಚಿಕ್ಕ ವಯಸ್ಸಿರಬಹುದು, ಆದರೂ ನೀನು ಎಲ್ಲರಿಗೂ ಅಕ್ಕನಾಗಬಲ್ಲವಳು. ತಾಯಿ ಮಹಾದೇವಿ ಅಕ್ಕ, ಹಿರಿತನಕ್ಕೆ ಆಡುವ ವಯಸ್ಸಿನ ಮಾತು ಬರುವುದಿಲ್ಲ. ನಿಜ. ಕಲ್ಪಕೋಟಿ ಕಲ್ಪವೃಕ್ಷದವರೆಲ್ಲ ಹಿರಿಯರೇ ಅನುವನರಿತು ಘನವರೆಸಿ ಹಿರಿದು ಕಿರಿದೆಂಬ ಭೇದವ ಮರೆತು ಎಂಬ ರಸೆಯಲ್ಲಿ ಭೇದಿಸಿ ಇದಲ್ಲಪ್ಪ ಹಿರಿತನ ನಮ್ಮ ಮಹಾದೇವಿ ಅಕ್ಕಗಾಯಿತು.
ಹೌದು ಹೌದು, ಮತ್ತೇನು? ಮರಹಿಂಗೆ ಹಿರಿದು ಕಿರಿದುಂಟಲ್ಲದೆ ಅರಿವಿಂಗೆ ಹಿರಿದು ಕಿರಿದುಂಟೆ ಹೇಳಯ್ಯ. ಜಾತಂಗ ಮರಣದ ಭಯವುಂಟಲ್ಲದೆ ಅಜಾತಂಗರ ಮರಣದ ಭಯವುಂಟೇ ಹೇಳಯ್ಯ. ಕಪಿಲ ಸಿದ್ಧ ಮಲ್ಲಿನಾಥನಲ್ಲಿ ಮಹಾದೇವಿ ಅಕ್ಕನ ಶರಣೆಂದು ಸಿದ್ಧನಾದೆನು ಕಾಣ ಚನ್ನಬಸವಣ್ಣ.
ಭಕ್ತಿ ಭಂಡಾರಿ ಬಸವಣ್ಣನವರ ಶ್ರೀಚರಣಗಳಿಗೆ ಶರಣೂ ಶರಣಾರ್ಥಿ.
ಶರಣು ತಾಯೇ, ಶರಣು ಶರಣಾರ್ಥಿ.
ಜ್ಞಾನನಿಧಿ ಚನ್ನಬಸವಣ್ಣನವರ ಶ್ರೀಚರಣಗಳಿಗೆ ಶರಣೂ ಶರಣಾರ್ಥಿ.
ಶರಣು ತಾಯಿಯೇ, ಶರಣು ಶರಣಾರ್ಥಿ.
ಜ್ಞಾನನಿಧಿ ಸಿದ್ದರಾಮಣ್ಣನವರ ಶ್ರೀಚರಣಗಳಿಗೆ ಶರಣೂ ಶರಣಾರ್ಥಿ.
ಶರಣು ತಾಯಿ, ಶರಣು ಶರಣಾರ್ಥಿ.
ಮಡಿವಾಳ ಮಾಚಿದೇವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ.
ಶರಣು ತಾಯಿಯೇ, ಶರಣು ಶರಣಾರ್ಥಿ.
ಎಲ್ಲ ಶಿವಶರಣ ಶರಣಿಯರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಅಕ್ಕ ಮಾದೇವಿಯವರಿಗೆ, ಅಕ್ಕ ಮಾದೇವಿಯವರಿಗೆ.